ಈಗಾಗಲೇ ಸನ್ಮಾನ್ಯ ಶ್ರೇಯಸ್‌ಪಟೇಲ್ ಅವರು ಅಭ್ಯರ್ಥಿ ಅಂತೇಳಿ ಘೋಷಣೆ ಆಗಿದೆ. ಅವರು ಕೂಡ ಎಲ್ಲರೂ ವೈಯಕ್ತಿಕವಾಗಿ 8 ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ಸಿನ ಮುಖಂಡರುಗಳನ್ನು ವೈಯಕ್ತಿಕವಾಗಿ ಭೇಟಿ ಮಾಡಿ ಅವರು ಪಕ್ಷದ ಪರವಾಗಿ ಮತವನ್ನು ಯಾಚನೆ ಮಾಡ್ತಾ ಇದ್ದಾರೆ. ಈಗಾಗಲೇ ಎಲ್ಲ ಭಾಗದಲ್ಲೂ ಕೂಡ ಸಭೆಗಳು ಆಯಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲೂ ಕೂಡ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಸಭೆಗಳು ಮಾಡಿಲ್ಲದೇ ಇದ್ದರೂ ಕೂಡ ಹೋಬಳಿ ಮಟ್ಟದಲ್ಲಿ, ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಸಭೆಗಳನ್ನು ಏರ್ಪಡಿಸಿ ಮತವನ್ನು ಕೇಳಿರ್ತಕ್ಕಂಥ ಕೆಲಸ ಆಗ್ತಾಯಿದೆ. ಈಗ ಈ ದಿವಸ ಇಲ್ಲಿ ನಮ್ಮ arsikere ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ಇಲ್ಲಿ ಸನ್ಮಾನ್ಯ ಶಿವಲಿಂಗೇಗೌಡರು ಕಾರ್ಯಕರ್ತರ ಸಭೆಯನ್ನು ಕರೆದು ಬೂತ್ ಮಟ್ಟದಲ್ಲಿ ಯಾವ ರೀತಿ ಪಕ್ಷದ ಸಂಘಟನೆಗೆ ಹೆಚ್ಚು ಮತಗಳನ್ನು ಗಳಿಸಲಿಕ್ಕೆ ಯುವಕರನ್ನು ಮತ್ತು ಹಿರಿಯರನ್ನು ಸಜ್ಜು ಮಾಡ್ತಕ್ಕಂಥ ಕಾರ್ಯಕ್ರಮ ನಿರಂತರವಾಗಿ ಪ್ರಾರಂಭ ಆಗಿರೋ ಹಿನ್ನೆಲೆಯಲ್ಲಿ ಇವತ್ತು ಅರಸೀಕೆರೆಯಲ್ಲೂ ಕೂಡ ಪ್ರಾರಂಭ ಮಾಡ್ತಾ ಇದ್ದೇವೆ. ಹಾಗೆ ದಿನಂಪ್ರತಿ ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಕೂಡ ಮಾಡ್ತಕ್ಕಂಥದ್ದು, ಅಲ್ಲಿನ ಸ್ಥಳೀಯ ಮುಖಂಡಗಳ ಜೊತೆಯಲ್ಲಿ ಸೇರಿ ಚುನಾವಣೆಗೆ ಸಜ್ಜು ಮಾಡ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ನಮಗೇನೋ ವಿಶ್ವಾಸ ಇದೆ, ಅಭ್ಯರ್ಥಿ ಉತ್ತಮವಾದಂತಹ ಅಭ್ಯರ್ಥಿಯನ್ನು ನಮ್ಮ ಹೈಕಮಾಂಡ್ ಆಯ್ಕೆ ಮಾಡಿರೋ ಹಿನ್ನೆಲೆಯಲ್ಲಿ ಮತದಾರರ ಒಲವು ಕಾಂಗ್ರೆಸ್ ಪಕ್ಷದ ಪರವಾಗಿದೆ. ಅಭ್ಯರ್ಥಿಯ ಜೊತೆ ಜೊತೆಯಲ್ಲಿ ಕಾಂಗ್ರೆಸ್ ಪಕ್ಷದ 5 ಗ್ಯಾರಂಟಿಗಳೇನಿದ್ದಾವೆ, ಆ ಗ್ಯಾರಂಟಿಗಳು ಕೂಡ ಇವತ್ತು ಹೆಣ್ಣು ಮಕ್ಕಳನ್ನು ಆರ್ಥಿಕವಾಗಿ ಸಬಲರನ್ನಾಗಿ ಮಾಡ್ತಕ್ಕಂಥ ಒಂದು ಉತ್ತಮ ಕಾರ್ಯಕ್ರಮ. ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾರೆ ಅಂತ ವಿಶ್ವಾಸ ಇದೆ. ಆದ್ದರಿಂದ ಏನು ಹಾಸನದಲ್ಲಿ ಒಂದು ಹೊಸ ಇತಿಹಾಸ ಈ ಬಾರಿ ಲೋಕಸಭಾ ಚುನಾವಣೆ ಫಲಿತಾಂಶದ ಮೂಲಕ ಸೃಷ್ಟಿ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸನೂ ಕೂಡ ನಮಗಿದೆ. ಸಿಎಂದು ಈಗ ನಮ್ಮ ಉಸ್ತುವಾರಿ ಇರ್ತಕ್ಕಂಥ ರಾಜ್ಯಸಭಾ ಸದಸ್ಯರು ಮತ್ತು ವರ್ಕಿಂಗ್ ಪ್ರೆಸಿಡೆಂಟ್ರು ಕೂಡ ನೂತನವಾಗಿ ಅವರು ಅಧಿಕಾರವನ್ನು ಸ್ವೀಕಾರ ಮಾಡಿದ್ದಾರೆ. ಅವರು ಈ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಚುನಾವಣಾ ಪ್ರಚಾರದ ವೇಳೆ ಮತ್ತು ಯಾವ ಜಾಗದಲ್ಲಿ ಏರ್ಪಡಿಸಬೇಕು ಕಾರ್ಯಕ್ರಮಗಳನ್ನು ಅದನ್ನೆಲ್ಲ ಅಂತಿಮ ಅವರು ಎಲ್ಲರನ್ನೂ ಕೂಡ ಕೇಳಿ ಅವರ ಅವೈಲಬಿಲಿಟಿನೂ ಕೂಡ ನೋಡಿಕೊಂಡು ಆ ಒಂದು ಕಾರ್ಯಕ್ರಮಗಳನ್ನು ಅವರು ತೀರ್ಮಾನ ಮಾಡ್ತಾರೆ ಯಾವತ್ತು ಅಂತೇಳಿ. ನಾವು ಆ ದಿವಸ ಅವ್ರು ಯಾವತ್ತು ಮಾಡಬೇಕು, ಎಲ್ಲಿ ಮಾಡಬೇಕು ಅಂತಕ್ಕಂಥ ನಿರ್ಧಾರ ಮಾಡಿ ತಿಳಿಸ್ತಾರೆ. ಆ ರೀತಿ ನಾವು ಕೂಡ ಕಾರ್ಯಕ್ರಮ ಮಾಡ್ತೇವೆ. 30ರಲ್ಲಿ ಸಮಯ ಇರಲಿಲ್ಲ, ಸುಮ್ಮನೆ ಅದು 30ಕ್ಕೆ ಏನಾಗ್ತದೆ, ಒಬ್ಬರೇ ಬರೋದು ಕೂಡ ಸರಿ ಇರೋದಿಲ್ಲ, ಇಬ್ಬರು ಬರಬೇಕು ಅಂತಕ್ಕಂಥದ್ದು ಎಲ್ಲ ಮುಖಂಡಗಳ ಆಶಯ. ಅದಕ್ಕೋಸ್ಕರ ಅವರ ಅವೈಲಬಿಲಿಟಿನೂ ಕೂಡ ಒಬ್ಬರು ಬರ್ತಾರೆ, ಒಬ್ಬರು ಬರಲಿಲ್ಲ ಅಂದರೆ ಸರಿ ಇರೋದಿಲ್ಲ. ಅದಕ್ಕೋಸ್ಕರ ಇಬ್ಬರನ್ನು ಕೂಡ ಒಟ್ಟಿಗೆ ಬಂದು ಈ ಕ್ಷೇತ್ರದಲ್ಲಿ ಪ್ರಚಾರ ಮಾಡಬೇಕು ಅಂತೇಳಿ ಎಲ್ಲರ ಒಂದು ಬಯಕೆ. ಆ ದೃಷ್ಟಿನಲ್ಲಿ ಆ ಕಾರ್ಯಕ್ರಮವನ್ನು ನಮ್ಮ ಸನ್ಮಾನ್ಯ GC Chandrashekhar ಅವರು ಅದನ್ನು ರೂಪುರೇಷೆಗಳನ್ನು ತೀರ್ಮಾನ ಮಾಡಿ ತಿಳಿಸ್ತಾರೆ. ಈಗ ನಮಗೆ ಇತಿಹಾಸ ಇದೆ ನೋಡಿ, ಕಳೆದ ಚುನಾವಣೆ ಕಾಂಗ್ರೆಸ್ಸು ಮತ್ತು JDS ಹೊಂದಾಣಿಕೆ ಮಾಡಿಕೊಂಡು JDSಗೆ 9 ಸೀಟ್ಗಳನ್ನು ಕೊಟ್ಟು ಚುನಾವಣೆ ಮಾಡಿದರು. ಎಷ್ಟು ಗೆದ್ದದ್ದೆಷ್ಟು. ಆದ್ದರಿಂದ ಇವತ್ತು ಮೈತ್ರಿ ಕರ್ನಾಟಕ ರಾಜ್ಯದಲ್ಲಿ JDSದವರು ಅಂತೂ ಆತ್ಮಾಹುತಿ ತೀರ್ಮಾನ ಅದು BJP ಜೊತೆ ಹೋದಂಥದ್ದು. ಇಲ್ಲಿನವರೆಗೂ ದೇವೇಗೌಡರು ಸೆಕ್ಯುಲರ್ ಫ್ಯಾಬ್ರಿಕ್, ಸೆಕ್ಯುಲರ್ ಫ್ಯಾಬ್ರಿಕ್ ಅಂತ ಭಾಷಣ ಮಾಡಿ, ನಾನು ಮುಂದಿನ ಜನ್ಮದಲ್ಲಿ ಹುಟ್ಟಿದ್ರೆ ಮುಸಲ್ಮಾನ ಹುಟ್ಟುತ್ತೀನಿ, ಹುಟ್ಟಬೇಕು ಅಂತ ಬಯಕೆ ನಂದು ಅಂತ ಹೇಳೋರು. ಮೋದಿ ಪ್ರೈಮ್ ಮಿನಿಸ್ಟರ್ ಆಗಿಬಿಟ್ರೆ ಈ ದೇಶ ಬಿಟ್ಟು ಹೋಗ್ಬಿಡ್ತೀನಿ ಅಂತ ಹೇಳಿ, ಅಂದರೆ ಆ ಮಾತುಗಳು ಅವ್ರು ಹೇಳಬೇಕಾದ್ರೆ ಅವರು ಈ BJP ಏನು ಒಂದು ಕೋಮುವಾದಿ ಪಕ್ಷ ಇದೆ, ಆ ಪಕ್ಷದ ಬಗ್ಗೆ ಅವ್ರಿಗಿದ್ದಂಥ ಆಕ್ರೋಶ ಅವರ ಮಾತುಗಳಲ್ಲಿ ನಾವು ಕಾಣ್ಬೋದಾಗಿತ್ತು. ಆದರೆ ಇವತ್ತು ಅವ್ರ ಜೊತೆಯಲ್ಲೇ ಇವ್ರು ಕೈ ಜೋಡಿಸಿರ್ತಕ್ಕಂಥದ್ದು ಅವರ ಹೇಳಿಕೆಗೂ ಅವರ ನಡವಳಿಕೆಗೂ ಎಷ್ಟು ವ್ಯತ್ಯಾಸ ಇದೆ ಅಂತಕ್ಕಂಥದ್ದನ್ನು ಜನ ಅರ್ಥ ಮಾಡ್ಕೊಳ್ತಾರೆ. ಈಗ ಯಾರು ಜನರು ದಡ್ರು ಏನಿಲ್ಲ, ಈಗ ಎಲ್ಲ ವಿದ್ಯಾವಂತರಿದ್ದಾರೆ, ಪ್ರಬುದ್ಧರಿದ್ದಾರೆ ಮತದಾರರು. ಅದನ್ನೆಲ್ಲ ಅರ್ಥೈಸ್ಕೊಂಡು ಅವರು ಅವರಿಗೆ ಸರಿಯಾಗಿ ಪಾಠ ಕಲಿಸ್ತಾರೆ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಅದು ಅವರಿಷ್ಟ. ಅದು ಅವರು ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ವರು ಕೂಡ ಅವರ ಸ್ವತಂತ್ರವಾಗಿ ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ಅವ್ರಿಗೆ ಅರ್ಹತೆ ಇದೆ. ಆದಾಗ್ಯೂ ಕೂಡ ನಮ್ಮೆಲ್ಲರ ನೋವು ಏನು ಅಂದರೆ, ಜಾತ್ಯತೀತ ಮನೋಭಾವ ಇರ್ತಕ್ಕಂಥ ವ್ಯಕ್ತಿಗಳು ಒಗ್ಗಟ್ಟಾಗಿದ್ದು ದೇಶವನ್ನು ರಕ್ಷಣೆ ಮಾಡಬೇಕು ಅಂತಕ್ಕಂಥದ್ದು. ಆದರೆ ಇವರು ಕೋಮುವಾದಿ ಪಕ್ಷದ ಜೊತೆ ಕೈ ಜೋಡಿಸ್ತಕ್ಕಂಥದ್ದು, ಅವ್ರು ಏನೇ ಅವರಿಗೆ ಅನಾನುಕೂಲಗಳಿರ್ಬೋದು, ಅನುಕೂಲಗಳಿರ್ಬೋದು, ಆದರೆ ಕೋಮುವಾದಿ ಪಕ್ಷವನ್ನು ಇಲ್ಲಿನವರೆಗೂ ಅವರ ಜೀವನ ಪರ್ಯಂತ ಅವರೇ ಹೇಳ್ದಂಗೆ ಅವರು ಕಾಂಗ್ರೆಸ್ನಲ್ಲಿ ಹಿಂದೆ ಅವರು ಲೋಕಸಭೆಯಲ್ಲಿ ವಿಶ್ವಾಸಮತ ಕೇಳ್ತಕ್ಕಂಥ ಸಂದರ್ಭದಲ್ಲಿ ಅವರು ಪ್ರಧಾನಮಂತ್ರಿ ಆಗಿ ಉಳಿತಾ ಇದ್ದೆ ನಾನು BJPಯವ್ರ ಜೊತೆ ಕೈ ಜೋಡಿಸಿದ್ರೆ ಅಂತ ಅವರೇ ಹೇಳ್ಕೊಂಡಿದ್ದಾರೆ.
ಅಂತಹ ಸಂದರ್ಭದಲ್ಲೂ ಕೂಡ ಅವರು ಕೋಮುವಾದಿ ಪಕ್ಷದ ಜೊತೆ ಸೇರಬಾರ್ದು ಅಂತೇಳಿ ಮನಸ್ಥಿತಿ ಇಟ್ಟುಕೊಂಡು ಈಗ ಯಾವುದೋ 3 ಸೀಟ್ಗೋಸ್ಕರ ಇವರು ಕೋಮುವಾದಿ ಪಕ್ಷದ ಜೊತೆ ಹೋಗ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತಕ್ಕಂಥದ್ದನ್ನು ಜನ ಈಗ ತೀರ್ಮಾನ ಮಾಡ್ತಾರೆ. ಈಗ ಅದೆಲ್ಲ ಬಿಡಿ, ಮಾಮೂಲಿ ಆಗೋಗಿದೆ. ಎಲ್ಲ ಪಾರ್ಟಿಲೂ ಕೊಟ್ಟಿದ್ದಾರಪ್ಪ. ಈಗ ಕಾಂಗ್ರೆಸ್ಸಲ್ಲಿ ಕೊಟ್ಟ ಕ್ಷಣಕ್ಕೆ ಆಕ್ಷೇಪಣೆ ಯಾಕೆ ಮಾಡಬೇಕು? BJPಲಿ ಕೊಟ್ಟವರಪ್ಪ, ನಾವು BJPಯವ್ರನ್ನ ಆಕ್ಷೇಪಣೆ ಮಾಡ್ತೀವ? ನೀವು ಎಲ್ಲ ಅಲ್ಲ ರೀ, BJP ಪಕ್ಷದ ಯಡಿಯೂರಪ್ಪನವರು ಅಲ್ಲಿ ರಾಷ್ಟ್ರೀಯ ಪಾರ್ಲಿಮೆಂಟರಿ ಪಾರ್ಟಿನಲ್ಲಿ highest decision making body in the party is that. ಅದರಲ್ಲಿ ಅವರು ಕೂಡ ಒಬ್ಬರು ಪ್ರಮುಖ ಸದಸ್ಯರು. ಅವ್ರ ಮಗ ಇಲ್ಲಿ ಅಧ್ಯಕ್ಷರು. ಒಂದು ಕುಟುಂಬಕ್ಕೆ ಒಂದು ಪಕ್ಷ ಇದೆ ಅಂತೀರೋ ಇಲ್ಲ ಅಂತೀರೋ? ಹೀಗಾಗಿ ಅದನ್ನು ನಾವೀಗ ಅದನ್ನು ಹೆಚ್ಚು ಮಹತ್ವ ಕೊಟ್ಟು ಟೀಕೆ ಮಾಡಲಿಕ್ಕೆ ಹೋಗೋದಿಲ್ಲ. ಯಾರ್ಯಾರು ಗೆಲ್ತಾರೆ ಅಂತಕ್ಕಂಥದ್ದನ್ನ ಜನ ಯಾರನ್ನು ಇಷ್ಟಪಡ್ತಾರೆ, ಯಾರ ಪರವಾಗಿ ಜನ ಮತದಾರರಿದ್ದಾರೆ ಅಂತಕ್ಕಂಥದ್ದನ್ನು ಗುರುತಿಸ್ಕೊಂಡು ಇವತ್ತು ಟಿಕೆಟ್ಗಳನ್ನು ಎಲ್ಲ ಪಕ್ಷದಲ್ಲೂ ಕೊಟ್ಟಿರ್ತಕ್ಕಂಥ ವಿನ್ನಿಂಗ್ is the criteria, ಅದನ್ನ ಇಟ್ಕೊಂಡು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಅವ್ರ ಮನೆ ಕೊಟ್ಟರು ಇವ್ರ ಮನೆ ಕೊಟ್ಟರು ಇದು ಸರಿ ತಪ್ಪು ಅನ್ನೋದು ವ್ಯಾಖ್ಯಾನ ಮಾಡ್ತಕ್ಕಂಥದ್ದು ಈಗ ಅರ್ಥಹೀನ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ತಾವು ನೋಡಿ, ಪ್ರೀತಮ್ ಗೌಡರು ಕೂಡ ಒಬ್ಬ ಪ್ರಬುದ್ಧ ರಾಜಕಾರಣಿ, ಅವರು ಕೂಡ ಶಾಸಕರಾಗಿ ಹೋರಾಟದಲ್ಲಿ ಬಂದಿರತಕ್ಕಂಥವ್ರು. ಅವರು ಅವರ ಒಂದು ಸ್ಥಳೀಯ ರಾಜಕಾರಣದಲ್ಲಿ ಅವರ ಒಂದು ಅಳಿವು ಉಳಿವಿನ ಪ್ರಶ್ನೆಯೂ ಇರ್ತದೆ. ಆದ್ದರಿಂದ ಅವರು ಉತ್ತಮವಾದ ನಿರ್ಧಾರ ತಗೊಳ್ತಾರೆ ಅಂತಕ್ಕಂಥದ್ದು ನನ್ನ ಒಂದು ನಿರೀಕ್ಷೆ. ಕಾದು ನೋಡಬೇಕು, ಕಾದು ನೋಡಬೇಕು, ಕಾದು ನೋಡಬೇಕು. ಹೊಂದಾಣಿಕೆ ಕೊರತೆ ಏನಿಲ್ಲ. ಈಗೆಲ್ಲ ಚಂದ್ರಶೇಖರ್ ಅವರು ಹೆಚ್ಚು ಈ ರೀತಿಯ ಸಂದರ್ಭಗಳನ್ನು ನಿಭಾಯಿಸಿರ್ತಕ್ಕಂಥ ಅನುಭವ ಇದೆ. ಅವರು ನಿಭಾಯಿಸ್ತಾರೆ. ಯಾರು ಅವರು ಪಕ್ಷದ ಏನು ಲಕ್ಷ್ಮಣ ರೇಖೆ ಇದೆ ಅದನ್ನು ಮೀರಿ ಹೋಗ್ತಾರೆ, ಅಂಥವ್ರ ಮೇಲೆ ಅವರು ಕಠಿಣವಾದಂಥ ಕ್ರಮ ತೆಗೆದುಕೊಳ್ತಾರೆ. ಅದಕ್ಕೋಸ್ಕರನೇ GC Chandrashekhar ಅವರಿಗೆ ಈ ಒಂದು ಜಿಲ್ಲೆಯ ಸಮಗ್ರ ಚಿತ್ರಣ ಗೊತ್ತಿರೋ ಹಿನ್ನೆಲೆಯಲ್ಲಿ ಎಲ್ಲ ಪಕ್ಷದ ಮುಖಂಡರು ಯಾವ ರೀತಿ ನಡ್ಕೊಳ್ತಾರೆ, ಯಾವ ಊರಿನಲ್ಲಿ ಯಾವ ರೀತಿ ವಾತಾವರಣ ಇದೆ, ಅದು ವೈಯಕ್ತಿಕವಾಗಿ ಅವರಿಗೆ ಮಾಹಿತಿ ಇರೋ ಹಿನ್ನೆಲೆಯಲ್ಲಿ ಅವರು ಸಂದರ್ಭೋಚಿತವಾಗಿ ಉತ್ತಮ ನಿರ್ಣಯವನ್ನು ತೆಗೆದುಕೊಂಡು ಕಾಂಗ್ರೆಸ್ ಪಕ್ಷವನ್ನು ಹೆಚ್ಚು ಸದೃಢ ಮಾಡಲಿಕ್ಕೆ ಅವರ ಒಂದು ಕೊಡುಗೆ ಹೆಚ್ಚಿರುತ್ತೆ ಅಂತೇಳಿ ನಾನು ಭಾವಿಸ್ತೇನೆ. ಅದಕ್ಕೇನು ಮಾಡಲಿ, ಅದು ಬರಿಬಾರ್ದು ಅಂತ ನಾನು ಹೇಳೋಕ್ಕಾಗ್ತದ? ಬರಿತಕ್ಕಂಥದ್ದು ಬಿಡ್ತಕ್ಕಂಥದ್ದು ಅವ್ರ ಅಭಿಪ್ರಾಯ ವ್ಯಕ್ತಪಡಿಸ್ತಕ್ಕಂಥದ್ದು ಅವರ ಒಂದು ಅವ್ರಿಗೆ ಸೇರಿದಂಥದ್ದು. ಆದರೆ ಆ ರೀತಿ ಆರೋಪಗಳು ಮಾಡ್ತಾರಲ್ಲ, ಅದನ್ನು ನಾನು ಖಂಡಿಸ್ತೇನೆ. ಒಬ್ಬ ಅಧಿಕಾರಿ ಬಂದಾಕ್ಷಣಕ್ಕೆ ಈಗ ಸರ್ಕಾರಿ ನೌಕರರಲ್ಲಿ ಸದಾಭಿಪ್ರಾಯ ಒಂದೊಂದು ಪಕ್ಷಕ್ಕೆ ಒಬ್ಬೊಬ್ರು ಇಟ್ಕೊಂಡಿರ್ತಾರೆ. ಅವ್ರು ಯಾರು ಬಂದು ನಾನು ಈ ಅಭಿಪ್ರಾಯದಲ್ಲಿದ್ದೀನಿ, ನಾನು ದಳದ ಪರವಾಗಿದ್ದೀನಿ, ನಾನು BJP ಪರ ಇದ್ದೀನಿ, ನಾನು ಕಾಂಗ್ರೆಸ್ ಪರ ಇದ್ದೀನಿ ಯಾರು ಹೇಳ್ಕೊಳ್ಳೋದಿಲ್ಲ. ಅವ್ರದ್ದು ಓಟ್ ಇರ್ತದೆ, ಅವರು ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವ ಪಕ್ಷಕ್ಕೆ ಬೇಕಾದ್ರೂ ಹಾಕ್ಬೋದು. ಅದು ಸೀಕ್ರೆಟ್ ಬ್ಯಾಲೆಟ್ ಇರ್ತದೆ, ತಾವೇನು ತೋರಿಸಿ ಓಟ್ ಹಾಕಿದ್ದು ಯಾರು ಹೇಳೋಕ್ಕಾಗೋದಿಲ್ಲ. ಆದರೆ ಅವರು ಒಬ್ಬ ಅಧಿಕಾರಿ ಮೇಲೆ ಸುಳ್ಳು ಆರೋಪಗಳನ್ನು ಏನು ಮಾಡಿದ್ದಾರೆ ಅದನ್ನು ನಾವು ಖಂಡಿಸ್ಬೇಕಾಗ್ತದೆ. ಸತ್ಯಾಂಶ ಇದ್ದರೆ ಬೇರೆ ವಿಚಾರ. ಈಗ ಮುಖ್ಯಮಂತ್ರಿಗಳು ಒಂದು ಕಾರ್ಯಕ್ರಮ ಬಂದಾಗ ಸರ್ಕಾರಿ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ಮಾತುಗಳನ್ನು ಹೇಳ್ತಾರೆ, ನಾವು ಇಷ್ಟೆಲ್ಲ ನಮ್ಮ ಸರ್ಕಾರ ಇಷ್ಟೆಲ್ಲ ಮಾಡಿದೆ, ನಾನು ಈ ಜಿಲ್ಲೆನಲ್ಲಿ 92% ಗೃಹಲಕ್ಷ್ಮಿ ಯೋಜನೆ ಜಾರಿ ಮಾಡಿದ್ದೀವಿ, 99% ನಾವು ಈ ಪವರ್ದು ನಾವು ಸಪ್ಲೈದು ಫ್ರೀ ಝೀರೋ ಬಿಲ್ ಕೊಟ್ಟಿದ್ದೀವಿ, ನಮ್ಮಲ್ಲಿ ಈ ಥರ ಮಾಡಿದ್ದೀವಿ ಅಂತೇಳಿ ಅವರು ಜಿಲ್ಲಾ ಆಡಳಿತದ ಮುಖ್ಯಸ್ಥರಾಗಿ ಜಿಲ್ಲೆನಲ್ಲಿ ಆಗಿರ್ತಕ್ಕಂಥ ಸಾಧನೆಗಳನ್ನು ಅವರು ವಿವರವಾಗಿ ಜನರಿಗೆ ಮನವರಿಕೆ ಮಾಡೋದ್ರಲ್ಲಿ ತಪ್ಪೇನಿದೆ ಅದರಲ್ಲಿ? ಹಿಂದೆ ಎಲ್ಲ ಇವರು ಪ್ರಧಾನಮಂತ್ರಿ, ಇವರು ಮುಖ್ಯಮಂತ್ರಿಗಳು ಇದ್ದಂಥ ಸಂದರ್ಭದಲ್ಲಿ ಇದೇ ಜಿಲ್ಲಾಧಿಕಾರಿಗಳು ಯಾವ ಜಿಲ್ಲೆಗೆ ಹೋದರೂ ಕೂಡ ಅವರು ನಮ್ಮ ಸರ್ಕಾರ ಹಿಂಗೆ ಮಾಡಿದೆ ಅಂತೇಳಿ ಅವ್ರಿಗೆ ಹೇಳ್ತಕ್ಕಂಥದ್ದು ಅವ್ರ ಬದ್ಧತೆ ಇದೆ, ಹೇಳಿದ್ದಾರೆ, ಅದ್ರಲ್ಲಿ ತಪ್ಪೇನಿಲ್ಲ. ಆದರೆ ಇವರು ಅವರು ಅದರಲ್ಲಿ ಬರೆದಿರ್ತಕ್ಕಂಥ ಆರೋಪಗಳೇನಿದ್ದಾವೆ ನಿಜಕ್ಕೂ ಅವೆಲ್ಲ ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು. ವಿನಾಕಾರಣ ಒಬ್ಬ ಅಧಿಕಾರಿ, ಬಡವರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಅಧಿಕಾರಿಯ ಮೇಲೆ ಆರೋಪ ಮಾಡ್ತಕ್ಕಂಥದ್ದು ಯಾರಿಗೂ ಶೋಭೆ ತರುವುದಿಲ್ಲ.